ಈ ಮರದ ಚಿಗುರಿನಿಂದ ನಾನಿವತ್ತು ಒಂದು ಸುಟ್ಟ ಗಾಯಕ್ಕೆ ಅತ್ಯಂತ ಪರಿಣಾಮಕಾರಿಯಾದಂತಹ ಒಂದು ಎಣ್ಣೆ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಈ ಚಿಗುರನ್ನು ನಾನಿವತ್ತು ಕಿತ್ಕೊಳ್ತಾ ಇದ್ದೀನಿ. ಮತ್ತು ಕೆಲವರಿಗೆ ಕಲೆಗಳಿರುತ್ತೆ ಚರ್ಮದ ಮೇಲೆ, ಡ್ರೈ ಆಗಿಬಿಟ್ಟು ಕಲೆ ಎಲ್ಲ ಆಗ್ತಾ ಇರುತ್ತೆ. ಆ ಕಲೆ ಕೂಡ ತುಂಬ ಬೇಗ ಇದಕ್ಕೆ ವಾಸಿ ಆಗುತ್ತೆ. ಮತ್ತು ಹಿಮ್ಮಡಿ, ಯಾರಿಗಾದ್ರೂ ಹಿಮ್ಮಡಿ ಒಡೆದ್ಬಿಟ್ಟು ಫುಲ್ ಓಪನ್ ಆಗಿ ರಕ್ತ ಎಲ್ಲ ಬರ್ತಾ ಇರುತ್ತೆ, ಅದು ಕೂಡ ತುಂಬ ಬೇಗ ವಾಸಿ ಆಗುತ್ತೆ ಈ ಎಣ್ಣೆ ಅಪ್ಲೈ ಮಾಡೋದ್ರಿಂದ. ಮತ್ತು ಕೂದಲು, ಕೆಲವ್ರಿಗೆ ಕೂದಲು ಕೂಡ ಉದುರ್ತಾ ಇರುತ್ತೆ. ಮತ್ತು ಅಲ್ಲೇ ಅಲ್ಲೇ ಪ್ಯಾ ಅಂದರೆ ಓ ಅಂದರೆ ಕೆಲವು ಕಡೆ ಕೂದಲಿರಲ್ಲ, ಹಾಗೆಲ್ಲ ಆಗಿರುತ್ತಲ್ಲ, ಅಲ್ಲಿಗೆಲ್ಲ ಇದನ್ನು ರೆಗ್ಯುಲರಾಗಿ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಬರುತ್ತೆ. ಮತ್ತು ಇನ್ನು ಕೆಲವರಿಗೆ ಸ್ಕಿನ್ ಮೇಲೆ ಮತ್ತು ಅಥವಾ ಸ್ಕಾಲ್ಫ್ ಮೇಲೆ ಸೋರಿಯಾಸಿಸ್ ಆಗಿರುತ್ತೆ, ಆ ಸೋರಿಯಾಸಿಸ್ ಕೂಡ ಇದನ್ನು ಅಪ್ಲೈ ಮಾಡಿದ್ರೆ ಈ ಎಣ್ಣೆ ಇದ್ರ ಈ ಚಿಗುರಿನಿಂದ ಮಾಡಿರೋ ಎಣ್ಣೆ ಉಪಯೋಗಿಸಿದ್ರೆ ತುಂಬ ಬೇಗ ವಾಸಿ ಆಗುತ್ತೆ. ಇನ್ನು ಕೆಲವರಿಗೆ ತಲೆಯಲ್ಲಿ ಸ್ಕಾಲ್ಫ್ ಮೇಲೆ ಡ್ರೈನೆಸ್ಗೋಸ್ಕರ ಒಂಥರ ಗುಳ್ಳೆಗಳಾಗಿರುತ್ತೆ, ಅದು ಕೂಡ ತುಂಬ ಚೆನ್ನಾಗಿ ವಾಸಿ ಆಗುತ್ತೆ. ಇದು ನೀವು ನೋಡ್ತಾ ಇರೋ ಈ ಮರ ಸಾಗುವಾನಿ ಮರ, ಟೀ ಕುಡ್ ಅಂತ ಹೇಳ್ತೀವಲ್ಲ ಅದು. ನಾವು ಫರ್ನಿಚರು ಮತ್ತು ಡೋರ್ಸ್ ಮಾಡೋದಕ್ಕೆ ಉಪಯೋಗಿಸ್ತೀವಲ್ಲ ಆ ಮರ ಇದು. ಮತ್ತು ಈ ನಾವು ಮಲೆನಾಡು ಕಡೆ ಈ ಎಲೆಯನ್ನು ಉಪಗ ಉಪಯೋಗಿಸ್ಕೊಂಡು ಕೊಟ್ಟೆ ಕಡುಬು ಮಾಡ್ತೀವಿ. ಮತ್ತು ಈ ಎಲೆಯಲ್ಲಿ ಊಟ ಹಾಕ್ಕೊಂಡು ಊಟ ಮಾಡ್ತಾರೆ ಮಲೆನಾಡು ಕಡೆ. ಸೊ ಹೆಲ್ತಿಗೆ ಕೂಡ ಇದು ತುಂಬ ಒಳ್ಳೆಯದು. ನಮಸ್ಕಾರ. ನಾ ಅದಕ್ಕೋಸ್ಕರ ಎಣ್ಣೆ ಮಾಡೋದಕ್ಕೆ ಕೆಲವು ಚಿಗುರೆಲೆ ತೊಗೊಂಡಿದ್ದೀನಿ. ಒಂದು ಮೂರು ನಾಲ್ಕು ಆದ್ರೂ ಸಾಕು. ಜಾಸ್ತಿ ಎಣ್ಣೆ ಬೇಕು ಅಂತ ಹೇಳೋರು ಸ್ವಲ್ಪ ಜಾಸ್ತಿ ಎಲೆಗಳನ್ನು ತಗೊಂಡು ಮಾಡ್ಕೋಬಹುದು. ಎಣ್ಣೆ ನಿಮಗಿಷ್ಟವಾದ ಎಳ್ಳೆಣ್ಣೆ, ಹರಳೆಣ್ಣೆ, ಹಿಪ್ಪೆ ಎಣ್ಣೆ ಯಾವ್ದು ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಮೊದಲಿಗೆ ಆ ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು ಅದನ್ನು. ಹೈ ಫ್ಲೇಮ್ ಇಟ್ಕೋಬೇಡಿ ಯಾವುದೇ ಕಾರಣಕ್ಕೂ, ಸುಟ್ಟು ಹೋಗುತ್ತೆ ಎಣ್ಣೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಎಣ್ಣೆ ಬಿಸಿ ಆದ ತಕ್ಷಣ ಇದನ್ನು ಈ ಚಿಗುರೆಲೆಗಳನ್ನು ತುಂಡು ತುಂಡು ಮಾಡಿಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಹಾಕಿದ ತಕ್ಷಣ ಯಾವ ಥರ ಕೆಂಪು ಕಲರ್ ಬರ್ತಾ ಇದೆ. ಅದೇ ಥರ ಈ ಚಟಪಟ ಸೌಂಡ್ ನಿಲ್ಲಬೇಕು, ಆ ನೊರೆ ಬರೋದು ನಿಲ್ಲಬೇಕು. ಅಲ್ಲಿವರೆಗೂ ಲೋ ಫ್ಲೇಮಲ್ಲಿ ಹಾಗೇ ಅದನ್ನು ಬಿಸಿ ಮಾಡ್ತಾ ಹೋಗಬೇಕು. ಬಿಸಿ ಮಾಡೋದಾದ್ರೆ ಅದರದ್ದು ಎಲೆ ಅಂದರೆ ಚಿಗುರೆಲೆದು ಅಂಶ ಅದು ಬಿಟ್ಕೊಳ್ತಾ ಹೋದ ಹಾಗೆ ಹಾಗೆ ರೆಡ್ ಆಗುತ್ತೆ, ಅಂದರೆ ಸ್ವಲ್ಪ ಡಾರ್ಕ್ ರೆಡ್ ಆಗ್ತಾ ಹೋಗುತ್ತೆ. ನೋಡಿ, ಎಣ್ಣೆ ಕೂಡ ತಿಕ್ಕಾಯಿತು. ಇವಾಗ ಎಣ್ಣೆ ಫುಲ್ ತಿಕ್ಕಾಗಿದೆ. ಸೊ ಆ ತ ಲೋ ಫ್ಲೇಮಲ್ಲಿ ಈ ಥರ ಮಾಡಿಕೊಂಡು ಮತ್ತೆ ಅದನ್ನು ನಾವು ಸ್ಟವಿಂದ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ತಣ್ಣಗಾದ ನಂತರ ನೋಡಿ, ತಣ್ಣಗಾಗಿದೆ ಇವಾಗ. ಎಣ್ಣೆ ಎಷ್ಟು ಚೆನ್ನಾಗಿ ನೋಡೋದಕ್ಕೂ ಚೆನ್ನಾಗಿದೆ, ಮತ್ತು ತಿಕ್ಕಾಗಿದೆ, ಅಂದರೆ ಸ್ವಲ್ಪ ದಪ್ಪ ಆಗಿದೆ ಎಣ್ಣೆ. ಆ ಎಣ್ಣೆನ ತಣ್ಣಗಾದ ನಂತರ ಒಂದು ಬಾಟಲಲ್ಲಿ ಹಾಕಿ ಇಟ್ಕೋಬೇಕು. ಗಾಜಿನ ಬಾಟಲಲ್ಲಿ ಹಾಕಿಟ್ಕೊಂಡ್ರೆ ಒಳ್ಳೆಯದು. ಎಲೆ ಅದ್ರ ಜೊತೆಗೆ ಇದ್ದರೂ ಸರಿಯೇ, ಇಲ್ಲಾಂದರೆ ಬೇಡ ಅಂದರೆ ಎಲೆಗಳನ್ನ ತೆಗೆದು ಬಿಸಾಕಬಹುದು. ಈ ಎಣ್ಣೆಯನ್ನು ರೆಗ್ಯುಲರಾಗಿ ಅಪ್ಲೈ ಮಾಡಬೇಕು. ಒಳ್ಳೆ ರಿಸಲ್ಟ್ ಬೇಕು ಅಂತ ಹೇಳಿದ್ರೆ ರೆಗ್ಯುಲರಾಗಿ ಅಪ್ಲೈ ಮಾಡಬೇಕು, ಹೇರ್ಸ್ಗಾಗಲಿ ಸ್ಕಿನ್ಗಾಗಲಿ. ಮತ್ತು ಸುಟ್ಟ ಗಾಯಕ್ಕೆ ಸುಟ್ಟ ತಕ್ಷಣ ನಾವು ಅದು ಈ ಎಣ್ಣೆನ ಅಪ್ಲೈ ಮಾಡಿದ್ರೆ ಅದು ಕಲೆ ನಿಲ್ಲಲ್ಲ. ಕೆಲವ್ರಿಗೆ ಸುಟ್ಟ ಗಾಯದ ಕಲೆ ಪರ್ಮನೆಂಟಾಗಿ ನಿಲ್ಲುತ್ತೆ. ಇದು ತುಂಬ ಎಫೆಕ್ಟಿವ್ ಆದಂಥ ಒಂದು ಹೋಮ್ ರೆಮಿಡಿ. ತುಂಬ ಮಾಡೋದು ಈಸಿ, ಇದನ್ನು ಬೇಗ ಕೂಡ ಮಾಡಬಹುದು. ಮಾಡಿ ಉಪಯೋಗಿಸಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇದೇ ಥರ ನಾನು ಹೋಮ್ ರೆಮಿಡಿ ಜೊತೆ ಮತ್ತೆ ನಿಮಗೆ ಸಿಗ್ತೇನೆ. Thank you, thank you for watching. Bye.